Hi viewers, good morning everybody. My name is Chandana. I am studying in ninth standard. I am learning Grammar and Spoken English in Voogle to the syntax. ಇವತ್ತು ಒಂದು ವಿಶೇಷವಾದ ದಿನ ಆಯ್ತಲ್ವಾ? ಏನಪ್ಪ ಅದು ಎಂದರೆ ಅಪ್ಪಂದಿಯರ ದಿನಾಚರಣೆ. ಇವತ್ತು ವಿಶ್ವದ ಎಲ್ಲ ಅಪ್ಪಂದಿರಿಗೂ ಹ್ಯಾಪಿ ಫಾದರ್ಸ್ ಡೇ. ನಮ್ಮಪ್ಪನ ಬಗ್ಗೆ ನಾನು ಹೇಳ್ಬೇಕಂದ್ರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಒಂದು ದಿವಸ ಒಂದು ವಿಷಯ ಹೇಳಿದರು, ಏನಂದರೆ, ನಾನು ದುಡ್ಡಿನಲ್ಲಿ ಬಡವನಾಗಿರ್ಬೋದು ಮಗಳೇ, ಆದರೆ ನಿನ್ನ ವಿಷಯದಲ್ಲಿ ನಾನು ಯಾವತ್ತೂ ಶ್ರೀಮಂತನೇ. ನಾನು ಏನೋ ಒಂದು ಕೂಲಿ ಕೆಲಸ ಆದರೂ ಮಾಡಲಿ, ಇಲ್ಲ ಏನೇ ಒಂದು ಕಷ್ಟಪಟ್ಟಾದರೂ ನೀನು ಚೆನ್ನಾಗಿ ಓದಿಸ್ತೀನಿ, ನೀನು ಚೆನ್ನಾಗಿ ಓದಬೇಕು, ನೀನು ನಾನು ಇರಬಾರ್ದು, ನೀನೊಂದು ಹೈ ಲೆವೆಲ್ಗೆ ಇರಬೇಕು, ಮತ್ತು ನೀನು ನೋಡಿ ಜನಗಳು ಮೆಚ್ಚಬೇಕು, ಆ ಥರ ನೀನು ಓದಬೇಕು, ನಾನು ಎಷ್ಟೇ ಕಷ್ಟಪಟ್ಟಾದರೂ ನೀನು ಚೆನ್ನಾಗಿ ಓದಿಸ್ತೀನಿ ಅಂತ ಹೇಳಿದ್ರು. ಅವತ್ತು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆಯ್ತಪ್ಪ, ನಿನ್ನ ಹೇಳ್ದಂಗೆ ಮಾಡ್ತೀನಿ, ನಾನು ತುಂಬ ಅಂದರೆ ತುಂಬ ಮಾಡ್ತೀನಿ, ನಿಮಗೂ ಜನ ಮೆಚ್ಚ ನಿಮ್ಮನ್ನು ನಾನು ಯಾವತ್ತಿಗೂ ತಪ್ಪಾಗಿ ಮಾಡಲ್ಲಪ್ಪ, ನಿಮ್ಮ ಥರನೇ ನಾನು ಚೆನ್ನಾಗಿ ಇದು ಮಾಡ್ತೀನಿ ಅಂತ ನಾ ಅಪ್ಪಂಗೆ ಹೇಳಿದೆ. ಅವತ್ತು ನಾ ಅಪ್ಪ ತುಂಬ ಅಂದರೆ ತುಂಬ ಖುಷಿಯಾದರು. ಮತ್ತು ಇವತ್ತು ಒಂದು ಹೇಳಿದ್ರು, ನೀನು ಟೇಟಸ್ಗೆ ಹಾಕೋ, ನೀನು ಟೇಟಸ್ಗೆ ಹ್ಯಾಪಿ ಫಾದರ್ಸ್ ಡೇ ಹಾಕೋದಲ್ಲಮ್ಮ, ನೀನು ನಿಜ ಜೀವನದಲ್ಲಿ ತೋರಿಸ್ಬೇಕು, ಅಪ್ಪ ಅಂದರೆ ಏನು, ಅಪ್ಪ ಅಂದರೆ ವ್ಯಾಲ್ಯೂ ಏನು ಅಂತ ನೀನು ತೋರಿಸ್ಬೇಕು ಅಂತಂದರು. ಅವಾಗ ನನಗೆ ಇವತ್ತು ನಮ್ಮ ಅಪ್ಪ ಎಲ್ಲ ಹೇಳಿದ್ರು, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನಿಮಗೂ ಏನಾದರೂ ನಾನು ಹೇಳಿದ್ದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. One second, happy Father's Day. Bye viewers.